ಪ್ರೀತಿ ಮಾಡಿ ಮೈಯ ಸವರು ಪ್ರಣಾಳಿ.
ಈಗಾಗಲೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಾಡ ಕಂಡ ಅಪ್ರತಿಮ ಮುಖ್ಯಮಂತ್ರಿಗಳು.
ಇನ್ನು ಮನೆಗೆ ಹೋಗಲಿಕ್ಕೆ ನಿಮಗೆ ಅವಕಾಶಗಳಿದೆ. ಸೊ ನಮ್ಮ ಗ್ಯಾರಂಟಿಗಳನ್ನ, ಸಿದ್ದರಾಮಯ್ಯ ಅವರ ಅಭಿವೃದ್ಧಿ ಕಾಮಗಾರಿಗಳನ್ನ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದ್ರೆ ಪಂಚ ಐದು ಗ್ಯಾರಂಟಿಗಳನ್ನ ಖರ್ಗೆಜಿ ಮತ್ತು ರಾಹುಲ್ ಗಾಂಧಿ ಘೋಷಣೆ ಮಾಡಿರೋ ಗ್ಯಾರಂಟಿಗಳನ್ನ ಹೇಳುವಂತ ಪ್ರಯತ್ನ ಮಾಡಿ. ಈಗಾಗಲೇ ಗ್ಯಾರಂಟಿ ಕಾರ್ಡನ್ನು ಮನೆ ಮನೆ ತಾವು ಕೊಟ್ಟಿದ್ದಾರೆ. ಅದಕ್ಕಾಗಿ ದಯವಿಟ್ಟು ತಾವು ನಮ್ಮ ಪರವಾಗಿ, ಯಾಕಂದ್ರೆ ಇದು ಲೋಕಸಭೆ ಚುನಾವಣೆ, ವಿಧಾನಸಭೆಗೆ ಲೋಕಸಭೆಗೆ ಬಹಳಷ್ಟು ವ್ಯತ್ಯಾಸ ಇದೆ. ಆದರೂ ಕೂಡ ಸುಮಾರು ಕಾರ್ಯಕ್ರಮ, ಸಂಘಟನೆ, ಮುಖಂಡರ ಸಮಾಜಗಳನ್ನು ಭೇಟಿ ಮಾಡುವಂತ ಪ್ರಯತ್ನ ಮಾಡಿದ್ವಿ ಒಂದು ತಿಂಗಳಲ್ಲಿ. ಹೀಗಾಗಿ ಇನ್ನು ಹೆಚ್ಚಿಗೆ ಬರಲಿಕ್ಕೆ ಕಠಿಣ. ನೀವೇ ಮುಖಂಡ ತೋರಿಸ್ಕೋಬೇಕು, ನೀವೇ ನೇತೃತ್ವ ವಹಿಸಬೇಕು, ನೀವೇ ಪ್ರಿಯಾಂಕಾ ಜಾರಕಿಹೊಳಿ, ನೀವೇ ಕಾಂಗ್ರೆಸ್ನ ಅಭ್ಯರ್ಥಿ, ನೀವೇ ನಮ್ಮ ಎಲ್ಲ ಶಾಸಕರಂತ ತಿಳಿದು ಇವತ್ತು ಪ್ರಿಯಾಂಕಾ ಪರವಾಗಿ ಇಡೀ ಚಿಕ್ಕೋಡಿ ಲೋಕಸಭೆಯಲ್ಲಿ ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ಹೆಚ್ಚಿಗೆ ಹೇಳದೆ ತಾವರಿಗೆ ಆಶೀರ್ವಾದ ಮಾಡಬೇಕು. ಗೆಲ್ಲುವಂತ ಎಲ್ಲ ಅವಕಾಶಗಳಿದೆ, ಅದರಲ್ಲಿ ಪ್ರಶ್ನೆ ಇಲ್ಲ. ಆದರೆ ಹೆಚ್ಚಿನ ಅಂತರದಿಂದ ಗೆಲ್ಲಲಿಕ್ಕೆ ನಿಮ್ಮ ಶಕ್ತಿ ಇನ್ನೂ ಹೆಚ್ಚಬೇಕಾಗಿದೆ. ತಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ತಾವು ನಮಗೆ ಆಶೀರ್ವಾದ ಮಾಡಿ ಖಂಡಿತವಾಗಿ ಪ್ರಿಯಾಂಕಾ ಜಾರಕಿಹೊಳಿ ನಿಮ್ಮ ಸೇವೆ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ಅವರ ಜೊತೆ ನಾನಾಗಲಿ, ಸ್ಥಳೀಯ ಎಲ್ಲ ಶಾಸಕರು ಕೂಡಿ ಅವ್ರ ಜೊತೆ ನಾವು ಕೂಡ ಅವ್ರಿಗೆ ಅಭಿವೃದ್ಧಿ ಕಾಮಗಾರಿಗಳನ್ನ ತರಲಿಕ್ಕೆ ಈ ಭಾಗಕ್ಕೆ ಪ್ರಯತ್ನವನ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಕಾಂಗ್ರೆಸ್ ಅನ್ನ ಬೆಂಬಲಿಸಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನ ಸಲ್ಲಿಸಿ, 2 ದಿನ ಮಾತ್ರ ಇದೆ. 2 ದಿನ ನೀವು ಬೂತ್ಗಳಲ್ಲಿ ಇರಬೇಕು, ನಿಮ್ಮ ಊರುಗಳಲ್ಲಿ ಇರಬೇಕು, ನಿಮ್ಮ ನಿಮ್ಮ ಭಾಗದಲ್ಲಿ ಹೆಚ್ಚು ಮತಗಳನ್ನು ಹಾಕುವಂತ ಪ್ರಯತ್ನ ಆದಾಗ ಮಾತ್ರ ಖಂಡಿತವಾಗಿ ಹೆಚ್ಚಿನ ನಮಸ್ಕಾರ.
ಮಾಡಿಕೊಟ್ಟಿದ್ದಾರೆ. ಈ ವೇದಿಕೆ ಮುಖಾಂತರ ನಾನು ಮತವನ್ನು ಯಾಚಿಸಲಿಕ್ಕೆ ತಮ್ಮೆಲ್ಲರ ಮುಂದೆ ನಿಂತಿದ್ದೀನಿ. ಏನು ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಆಯಿತು, ದೇಶದಲ್ಲಾಯಿತು, ಸಾಕಷ್ಟು ಬಡವರ ಪರವಾಗಿ ಮಾಧ್ಯಮದವರಿಗೆ ಸಾಕಷ್ಟು ಒಂದು ಅನ್ಯಾಯವಾಗಿದೆ. ಏನು ರಾಜ್ಯದ ತೆರಿಗೆಯಲ್ಲಾಯಿತು, ಈ ಕಡೆ ರೈತರ ಪರವಾಗಿ ಪ್ರವಾಹ ಬಂದಾಗಾಯಿತು, ಕೋವಿಡ್ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಬಡ ಜನರಿಗೆ ಅನುಕೂಲವಾಗಿಲ್ಲ, ಅವ್ರಿಗೂ ಕೂಡ ಸಾಕಷ್ಟು ಅನ್ಯಾಯವಾಗಿದೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬಡವರ ಪರವಾಗಿ, ಮಾಧ್ಯಮದವರ ಪರವಾಗಿ ಯಾವಾಗಲೂ ಕಷ್ಟ ಕಾಲದಲ್ಲಿ ನಿಲ್ಲುತ್ತದೆ. ಏನು ವಿರೋಧ ಪಕ್ಷದವರಿದ್ರು ಯಾರೂ ಕೂಡ ನಮ್ಮ ರೈತರ ಪರವಾಗಿ ಅವರ ಧ್ವನಿಯನ್ನು ಎತ್ತಲಿಲ್ಲ. ಮುಂದೆ ಕೂಡ ನಾವು ನಿಮ್ಮ ಪರವಾಗಿ ಧ್ವನಿಯನ್ನ ಎತ್ತುತ್ತೀವಿ. ಪಾರ್ಲಿಮೆಂಟಲ್ಲಿ ನಿಮ್ಮ ಪರವಾಗಿ ನಾವು ಈ ಕ್ಷೇತ್ರದ ಏನು ಅನುದಾನ ತಂದು ಅಭಿವೃದ್ಧಿ ಕಾರ್ಯಗಳಾಗಬೇಕು, ಅದನ್ನ ನಿಮ್ಮ ಪರವಾಗಿ ಮಾಡ್ತೀವಂತ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಏನು ಸಾಕಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಯೋಜನೆಗಳಿವೆ, ಆ ಸಾಕಷ್ಟು ಅದನ್ನ ಹೆಸರನ್ನು ಬದಲಾಯಿಸಿ ಏನು ಬರೀ ಯಲ್ಲಪ್ಪ ಅಂತ ಇತ್ತು, ಅದನ್ನ ಮಲ್ಲಪ್ಪ ಅಂತ ಮಾಡಿದ್ದಾರೆ. ಕೆಲವೊಂದು ಉದಾಹರಣೆಗಳನ್ನು ನಾನು ಹೇಳ್ತೀನಿ. ಏನು ಇಂದಿರಾ ಆವಾಸ್ ಯೋಜನೆಗಳಿತ್ತು, ಅದನ್ನ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನಾ ಅಂತ ಹೆಸರನ್ನು ಬದಲಾಯಿಸಿದರು. ಅದೇ ರೀತಿಯಲ್ಲಿ ಅದೇನಿಗೆ ಅದು ಅದನ್ನ ಹೆಸರನ್ನು ಬದಲಾಯಿಸಿ ಅವ್ರು ಬರೀ ಡಿಜಿಟಲ್ ಇಂಡಿಯಾ ಅಂತ ಮಾಡಿದ್ರು. ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ಅಂತ ಏನಿತ್ತು ಅದನ್ನ ಮಾಡಿ ಸ್ವಚ್ಛ ಭಾರತ್ ಅಭಿಯಾನ ಅಂತ ಮಾಡಿದ್ರು. ಇಂಥ ಅನೇಕ ಉದಾಹರಣೆಗಳಿವೆ. ಅವ್ರೇನು ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆಗಳಿವೆ, ಅದನ್ನ ಬರೀ ಹೆಸರು ಕನ್ಫ್ಯೂಸ್ ಅನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸಾಕಷ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಯೋಜನೆಗಳನ್ನು ಈಗಾಗಲೇ 5 ಗ್ಯಾರಂಟಿಗಳು ಪ್ರತಿ ಮನೆ ಮನೆಗೆ ತಲುಪಿವೆ. ಮುಂದೆ ಕೂಡ ಏನು ನುಡಿದಂತೆ ನಡೆದಿದೆ ನಮ್ಮ ಸರ್ಕಾರ. ಮುಂದೆ ಕೂಡ ನ್ಯಾಯಗಳು ತಾವೆಲ್ಲರೂ ಆಶೀರ್ವಾದ ಮಾಡಿದ್ರೆ 5 ನ್ಯಾಯಗಳು ಕೂಡ ಪ್ರತಿ ಮನೆ ಮನೆಗೆ, ಪ್ರತಿ ಹೆಣ್ಮಕ್ಳಿಗೆ, ರೈತರಿಗೆ, ಯುವಕರಿಗೆ, ಪಾಲುದಾರಿಕೆ ಏನು ಶ್ರಮಿಕರಿಗೆ 5 ನ್ಯಾಯಗಳನ್ನು ಕೊಟ್ಟಿದ್ದಾರೆ. ಅದು ಎಲ್ಲೂ ಜಾರಿಗೆ ತರುತ್ತವೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ.